ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಮಾಡೋಕ್ಕೆ ಹೊರಟಿರೋದು ಕ್ರಿಸ್ಪಿ ಕಾರ್ನ್. ಸೊ ಇದು ತುಂಬಾ ಈಸಿ ರೆಸಿಪಿ. ಫಸ್ಟು ಒಂದು ಪಾತ್ರೆಗೆ ನೀರು ಹಾಕಿ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಅದಕ್ಕೆ ಕಾರ್ನೆಲ್ಲ ಹಾಕಿ ಚೆನ್ನಾಗಿ ಬೇಯಿಸಿ ಸೈಡಲ್ಲಿ ಇಟ್ಕೋಬೇಕು. ಸೊ ಸೈಡಲ್ಲಿಟ್ಟಿರುವಂಥ ಈ ಕಾರ್ನಿಗೆ ಸ್ವಲ್ಪ ಚಿಲ್ಲಿ ಪೌಡರ್, ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡರ್, ಆಮೇಲಿಂದ ಸ್ವಲ್ಪ ಸಾಲ್ಟ್, ಇದನ್ನೆಲ್ಲನೂ ಹಾಕ್ಕೊಂಡು ಆಮೇಲಿಂದ ಸ್ವಲ್ಪ ಸ್ವಲ್ಪ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿಕೊಂಡು ಅದನ್ನು ನಾವು ಚೆನ್ನಾಗಿ ಮಿಕ್ಸ್ ಕೊಟ್ಕೋಬೇಕು. ಫಸ್ಟು ಮಿಕ್ಸ್ ಮಾಡಬೇಕಾದ್ರೆ ವಾಟರ್ ಹಾಕ್ಬಾರ್ದು, because ಅದರಲ್ಲೇ ವಾಟರ್ ಆಲ್ರೆಡಿ ಇರುತ್ತೆ. ಹಾಗಾಗಿ ಆಮೇಲೆ ಸ್ವಲ್ಪ ಡ್ರೈ ಡ್ರೈ ಅನಿಸಿದ್ರೆ ಸ್ವಲ್ಪ ಸ್ವಲ್ಪ ವಾಟರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಕೋಬೇಕು. ಸೊ that ಅದು ಒಂದಕ್ಕೊಂದು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಆ ಕಾರ್ನ್ಫ್ಲೋರ್ ಏನು ಹಾಕಿದ್ವಿ ಅದು ಕಾರ್ನಿಗೆ ಚೆನ್ನಾಗಿ ಸ್ಟಿಕ್ ಆದರೆ ಫ್ರೈ ಮಾಡಬೇಕಾದ್ರೆ ಅದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತ. ಸೊ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡು ಈ ಮಿಕ್ಸ್ ಮಾಡಿರುವಂಥ ಕಾರ್ನ್ ಏನಿದೆ ಅದನ್ನು ಫ್ರೈ ಮಾಡ್ಕೊತಾ ಹೋಗಬೇಕು. ಚೆನ್ನಾಗಿ ಲೈಕ್ ಬಿಡಿ ಬಿಡಿಯಾಗಿ ಬರೋ ಥರ ಹಾಕ್ಕೊಂಡ್ರೆ ತಿನ್ನಬೇಕಾದ್ರೆ ಟೇಸ್ಟು ಚೆನ್ನಾಗಿ ಸಿಗುತ್ತೆ ನಮಗೆ. ತುಂಬ ಕೂಡ್ಕೊಂಡ್ಬಿಟ್ರೆ ಅದು ಬೇಯೋದಿಲ್ಲ, ಆ ಥರ ಒಂಥರ ಆಗುತ್ತೆ. ಇಲ್ಲೇನಪ್ಪ ಈ ಥರ ಇದೆ ಅಂತ ಅಂದ್ಕೋಬೇಡಿ, ಅದು ಪೆಪ್ಪರೆಲ್ಲ ಹಾಕಿ ಇದು ಮಾಡಿರೋದಕ್ಕೆ ಕಲರ್ ಸ್ವಲ್ಪ ಚೇಂಜ್ ಆಗಿದೆ ಆಯಿಲ್ದು. ಆ್ಯಂಡ್ ನಾವು ಎಲ್ಲನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ತೊಗೊಂಡ್ವಿ. ಒಂದು ಟೂ ರೌಂಡ್ಸ್ ಅಷ್ಟೇ, ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿದ್ವಿ. ಆ್ಯಂಡ್ ಇದಾದಮೇಲೆ ನೆಕ್ಸ್ಟು ನಾವು ವೆಜಿಟೇಬಲ್ಸ್ ಲೈಕ್ ಆನಿಯನ್ ಮತ್ತು ಟೊಮೆಟೊ, ಗ್ರೀನ್ ಚಿಲ್ಲೀಸ್ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಚಿಕ್ಕದು ಲೆಮನ್, ಇದನ್ನೆಲ್ಲ ಕಟ್ ಮಾಡಿಕೊಂಡು ಒನ್ ಬೈ ಒನ್ ಆ್ಯಡ್ ಮಾಡ್ತಾ ಹೋದ್ವಿ. ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿರೋವಂಥ ಕ್ರಿಸ್ಪಿ ಕಾರ್ನ್ ಲೈಕ್ ಕಾರ್ನ್ ಏನಿದೆ ಅದಕ್ಕೇ ಆನಿಯನ್, ಟೊಮೆಟೊ ಮತ್ತು ಗ್ರೀನ್ ಚಿಲ್ಲಿ ಇದನ್ನು ಹಾಕ್ಕೊಂಡು ಆಮೇಲಿಂದ ಸ್ವಲ್ಪ ಟೊಮೆಟೊ ಕೆಚಪ್ಪನ್ನು ಹಾಕ್ಕೊಂಡ್ವಿ, ಟೇಸ್ಟಿಗೆ ಯಾವುದಾದ್ರೂ ಚೆನ್ನಾಗಿ ಅನಿಸುತ್ತೆ ಅಂದ್ಬಿಟ್ಟು. ಆಮೇಲೆ ಲೈಟಾಗಿ ಚಿಲ್ಲಿ ಪೌಡರ್ ಮತ್ತು ಪೆಪ್ಪರ್ ಪೌಡರ್, ಸಾಲ್ಟನ್ನು ಕೂಡ ಮತ್ತೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ವಿ. ಮೇಯ್ನ್ ಅಂದರೆ ಈ ಇಂಗ್ರೀಡಿಯೆಂಟ್ ಇದು ಮ್ಯಾಜಿಕ್ ಮಸಾಲ ಅಂತ ಮ್ಯಾಗಿ ಅವ್ರದ್ದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಲೆಮನ್ ಸ್ಕ್ವೀಸ್ ಮಾಡ್ಕೊಂಡ್ವಿ. ಇದೆಲ್ಲ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಕೊಟ್ಕೊಬೇಕಾಗುತ್ತೆ ಎಲ್ಲನೂ ತುಂಬ ಚೆನ್ನಾಗಿ ಒಂದಕ್ಕೊಂದು ಎಲ್ಲನೂ ಬ್ಲೆಂಡ್ ಆಗಬೇಕು. ಆ ಥರ ಮಿಕ್ಸ್ ಕೊಟ್ಕೊಂಡಾದಮೇಲೆ ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಈಸಿಯಾಗಿ ಮಾಡೋ ಕ್ರಿಸ್ಪಿ ಕಾರ್ನ್ ರೆಡಿ.